Trivikram ಅವರ ಕಡೆಯಿಂದ ಈಗ ಅದ್ಭುತವಾದಂತಹ ಗುಡ್ ನ್ಯೂಸ್ ಸಿಕ್ಕಿದೆ. ಎಸ್ ಹೌದು, Trivikram ಅವರು ಈಗ ಹೊಸ ಧಾರಾವಾಹಿಯಲ್ಲಿ ನಟನೆ ಮಾಡ್ತಿದ್ದಾರೆ, ಅದುವೇ ಮುದ್ದು ಸೊಸೆ ಅಂತ. ಇದರಲ್ಲಿ ಮದುವೆ ಆಗ್ತಾ ಇದ್ದಾರೆ. ಸೊ ಹೌದು, ಆರಂಭದಲ್ಲಿ ಒಂದು ಮದುವೆಯ ಸಂಚಿಕೆಗಳು ಕೂಡ ಬರಲಿದೆ. ಸ್ಟಾರ್ಟಿಂಗ್ನಲ್ಲಿ ಒಂದು ಬೇರೆ ರೀತಿಯ ಟ್ವಿಸ್ಟ್ ಬರುತ್ತೆ, ಬಟ್ ಇಲ್ಲಿ ಏನಾಗ್ತಿದೆ ಅಂದ್ರೆ ಸ್ಟಾರ್ಟಿಂಗ್ನಲ್ಲೇ ಮದುವೆನ ತೋರಿಸ್ತಾ ಇದ್ದಾರೆ. ಇಷ್ಟವಾಗದೇ ಇದ್ರೂ ಕೂಡ ಒಂದು ಮದುವೆ ರೀತಿ ಆ, ಒಂದು ಶೂಟಿಂಗ್ ಎಲ್ಲವೂ ಕೂಡ ಚೆನ್ನಾಗಿದೆ. ಕತೆ ಕೂಡ ತುಂಬಾನೇ ಡಿಫ್ರೆಂಟ್ ಆಗಿದೆ. ಮುದ್ದು ಸೊಸೆ ಅಂತ ಇದರಲ್ಲಿ ಹೀರೋಯಿನ್ ಆಗಿ ಪ್ರತಿಮಾ ಅವರು ಕಾಣಿಸ್ಕೋತಾ ಇದ್ದಾರೆ. ನಂತರದಲ್ಲಿ ಹೀರೋ ಆಗಿ Trivikram ಅವರು ಬಿಗ್ ಬಾಸ್ನಲ್ಲಿ ಮೋಡಿ ಮಾಡಿದ್ರು. ಆ ಬಳಿಕ ಇದೀಗ Trivikram ಅವರಿಗೆ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ, ಅದನ್ನ ಚೆನ್ನಾಗಿ ಉಪಯೋಗಿಸ್ಕೋಬೇಕಾಗುತ್ತೆ. ಬಿಗ್ ಬಾಸ್ ಸೆನ್ಸೇಷನ್ ಆಗಿದ್ರು, ಭವ್ಯ ಅವರ ಜೊತೆ ಉತ್ತಮವಾದಂಥ ಒಡನಾಟ, ಭವ್ಯ ಕಪಲನ್ನ ತುಂಬಾ ಜನ ಇಷ್ಟಪಟ್ಟಿದ್ರು. ತುಂಬಾ ಜನ ಏನನ್ಕೊಂಡ್ರು, ಈ ಒಂದು ಜೋಡಿ ಒಂದಾಗಬೇಕು, ಚೆನ್ನಾಗಿರುತ್ತೆ, ಮದುವೆ ಆಗಲಿ ಅಂತೆಲ್ಲ. ಬಟ್ ಆ ರೀತಿ ಏನೂ ಕೂಡ ಇಲ್ಲ. ಇಬ್ಬರು ಕೂಡ ಫ್ರೆಂಡ್ಶಿಪ್ ತುಂಬಾ ಚೆನ್ನಾಗಿ ಕಾಪಾಡ್ಕೊಂಡಿದ್ದಾರೆ. ಇಬ್ಬರ ನಡುವೆ ಒಂದು ಒಳ್ಳೆ ಬಾಂಡಿಂಗ್ ಫ್ರೆಂಡ್ಶಿಪ್ ಇದೆ ಅಷ್ಟೇ, ಅದು ಬಿಟ್ಟರೆ ಏನೂ ಕೂಡ ಇಲ್ಲ. ಸೊ ತುಂಬಾ ಜನ ಈ ಒಂದು ಜೋಡಿಗೆ ತುಂಬಾನೇ ಒಳ್ಳೊಳ್ಳೆ ಕಮೆಂಟ್ಸ್, ಯಾಕಂದ್ರೆ ಈ ಒಂದು ಜೋಡಿಯನ್ನು ನಡೆಸಲಿ ಅಂತಾರೆ. ಬಟ್ ಭವ್ಯ ಅವರು ಬೇರೆ ಧಾರಾವಾಹಿಯನ್ನ ಮಾಡ್ತಾ ಇದ್ದಾರೆ, Trivikram ಅವರೇ ಬೇರೆ ಧಾರಾವಾಹಿಯನ್ನ ಮಾಡ್ತಾ ಇದ್ದಾರೆ. Trivikram ಅವರಿಗೆ ಪೇರಾಗಿರುವಂಥದ್ದು ಪ್ರತಿಮಾ ಅವರು. ಸೊ ಅವರ ಜೊತೆನೆ ಇದೀಗ ನಟಿಸ್ತಾ ಇರೋದು Trivikram ಅವರು. ನಿಮಗೂ ಕೂಡ ಇಷ್ಟನ ಈ ಒಂದು ಹೊಸ ಜೋಡಿ? ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ.